ನಿಷ್ಠಾವಂತ ಅಧಿಕಾರಿನಾ ನೀನು? ಸತ್ಯಕ್ಕೆ ಧರ್ಮಕ್ಕೆ ಹೋರಾಡೋಣ ನೀನು? ಮುಖ್ಯಮಂತ್ರಿಗಳಿಂದ ಚಿನ್ನದ ಪದಕ ತಗೊಂಡಿರೋಣ ನೀನು? ನೀನ್ ಮಾತ್ರ ದೇಶ ಉದ್ಧಾರ ಮಾಡಕ್ ಹುಟ್ಟಿರೋನಾ? ನಾವೆಲ್ಲ ದೇಶದ್ರೋಹಿಗಳ?
ಕಟ್ಟಾಕ್ಬಿಟ್ಟು ಹೊಡಿತಿದ್ದೀನಲ್ಲೇ. ಒಂದಂತೂ ತಿಳ್ಕೊ, ಯಾವತ್ತು ನಾನು ಇಲ್ಲಿಂದ ಹೊರಗ್ ಬರ್ತೀನೋ ಆ ದಿನ ನಾನು ನಿನ್ ಜೀವಮಾನದಲ್ಲಿ ಬರ್ತಿಟ್ಕೋಬೇಕು. ನಿನ್ನ ಪೀಸ್ ಪೀಸ್ ಮಾಡಿ ಬೀದಿನಾಗಿ ಬಿಸಾಕ್ಲಿಲ್ಲ, ನಮ್ಮಪ್ಪನಿಗೆ ನಾನು ಹುಟ್ಲಿಲ್ಲ ಕಣಲೇ.
ಆಚೆ ಬಂದ್ಮೇಲೆ ತಾನೇ ಪೀಸ್ ಪೀಸ್ ಮಾಡೋದು. ಈಗ ನೀನಿರೋದು ನನ್ ಕಸ್ಟಡಿಲಿ. ಜೀವ್ ಸಹಿತ ಚರ್ಮ ಸುಲ್ದು ಉಪ್ಪು ಹಾಕಿಸ್ತೀನಿ ರಾಸ್ಕಲ್. ನೆಗೆಟಿವ್ಸ್ ಎಲ್ಲಿಟ್ಟಿದ್ಯಾ ಹೇಳು? ನೀನ್ ಬಾಯ್ ಬಿಡೋವರೆಗೂ ಹೀಗೆ ನರಳಿ ನರಳಿ ಸಾಯಿ.
ಅತ್ತೆ, ಅತ್ತೆ, ಬಾಗಿಲ್ ತೆಗಿರಿ ಅತ್ತೆ, ಬಾಗಿಲ್ ತೆಗಿರಿ ಅತ್ತೆ, ಬಾಗಿಲ್ ತೆಗಿರಿ, ಬಾಗಿಲ್ ತೆಗಿರಿ ಅತ್ತೆ. ಅತ್ತೆ, ಬಾಗಿಲ್ ತೆಗಿರಿ ಅತ್ತೆ, ಅತ್ತೆ, ಬಾಗಿಲ್ ತೆಗಿರಿ ಅತ್ತೆ, ಅತ್ತೆ, ಅತ್ತೆ.
ಏನ್ ರೋಗ ಬಂದಿದ್ಯೆ? ಯಾಕ ಹಂಗ ಒಂದೇ ಸಮ ಬಡ್ಕೋತೀಯ?
ತುಂಬಾ ಹಶುತ್ತದೆ, ಏನಾದ್ರೂ ಕೊಡಿ ಅತ್ತೆ.
ಹ್ಮ್, ಹೊಟ್ಟೆ ಹಸಿತಾ ಇದ್ಯಾ? ಬೇಗ ಸಾಯಿ. ನೀನ್ ಸತ್ರೆ ಒಂದೇ ಸರ್ತಿ ನಿನ್ ಬಾಯಿಗೆ ನಾಲ್ಕು ಕಕ್ಕಿ ಕಾಳು ಹಾಕ್ತೀನಿ. ಹ್ಮ್. ಏಯ್, ಆಹಾ, ಏಳ ಮೇಲೆ ಕೂಡ ಹಾಕಿದ್ದೆ ಸಾಕು ಅಂತ ತೆಪ್ಪಗ್ ಬಿದ್ಕೊಂಡ್ಬಿಟ್ಯಾ? ಉಪವಾಸ ಇದ್ ಸತ್ಗಿತ್ ಹೋದ್ರೆ ನಮ್ ಗತಿ ಏನು? ಏಳ ಮೇಲೆ ನಡಿಯೇ.
ಏ ಬಾರೆ,
ಹ್ಮ್, ನಡಿ. ಪ್ರಾರಬ್ಧ ನಮ್ ಕರ್ಮ.
ಬರ್ತೀಯೋ ಇಲ್ಲೋ?
ಹೋಗಿ ನಿಮ್ಮ ಅಮ್ಮನ ಮನೆಗೆ.
ಬಾಳ ಆಗೋಯ್ತು ನಿಂದ ಆಟ.
ಬಂತೋ ಇದು ನಮ್ಗೊಂದ್ ಗೋಳು.
ಏಯ್ ಬಾರೆ ಸುಮ್ನೆ.
ನಡಿಯೇ. ಹ್ಮ್, ಬಾಯಿ ಮುಚ್ಕೊ, ಜಾಸ್ತಿ ಮಾತಾಡ್ಬೇಡ ನೋಡು.
ಹೇಳ್ದಷ್ಟು ಕೇಳ್ತೀಯೋ ಇಲ್ಲೋ? ಸುಮ್ನೆ ನಿಂತ್ಕೊ ಅಂದ್ರೆ ಗೊತ್ತಾಗಲ್ವಾ? ಸುಮ್ನೆ ನಿಂತ್ಕೊಳೆ.
ಹಲೋ,
ಹಲೋ, ನಾನು ಮಮ್ಮಿ ಶಶಿ ಮಾತಾಡೋದು.
ಓ ಶಶಿನಾ, ಚೆನ್ನಾಗಿದೀಯಪ್ಪ?
ಚೆನ್ನಾಗಿದ್ದೀನಿ. ಆಶಾ ಇದ್ದಾಳ?
ಈಗ ಹೆರಿಗೆ ಸಮಯ ಅಲ್ವಾ, ಅವಳು ತವ್ರ ಮನೆಗೆ ಹೋಗಿದ್ದಾಳೆ.
ಆರೋಗ್ಯವಾಗಿದ್ದಾಳೆ ತಾನೆ?
ಅಯ್ಯೋ ಅವಳಿಗೇನಪ್ಪ, ಆರೋಗ್ಯವಾಗಿದ್ದಾಳೆ, ಏನು ತೊಂದ್ರೆ ಇಲ್ಲ. ನೀನ್ ಯಾವಾಗ ಬರ್ತೀಯೋ?
ಟ್ರೈನಿಂಗ್ ಮುಗಿದ ಕೂಡಲೇ ಬರ್ತೀನಿ.
ನಿಧಾನವಾಗಿ ಟ್ರೈನಿಂಗ್ ಮುಗಿಸ್ಕೊಂಡ್ ಬಾ, ಆರೋಗ್ಯ ಚೆನ್ನಾಗ್ ನೋಡ್ಕೊಳ್ಳೋ.
ಈ ಶನಿ ತವ್ರ ಮನೆಗೆ ಮೊದ್ಲೇ ಹೆರಿಗೆ ಅವ್ರ ತಾಯಿ ಮನೇಲಿ ಆಗ್ಬೇಕು ಅನ್ನೋ ಜ್ಞಾನ ಬೇಡ ಅವ್ರ ಅಮ್ಮನಿಗೆ. ಅಟ್ಟಿ ಹೇಳ್ತೀನಿ, ಒಳ್ಳೆ ಜೋರಾಯ್ತು ಇವಳ್ದು ಯಾಕೋ. ಬಾಯಿ ಮುಚ್ಕೊಂಡ್ ನಡಿಯ ಸಾಕು.
ಏಯ್, ಸುಖವಾಗಿ ಇಲ್ಲೇ ಇರ್ಬೇಕು ಅಂತ ನೋಡ್ತೀನಿ, ನಡಿಯೇ.
ತಳ್ರಿ ಆಚೆ, ನಡಿ ಆಚೆ. ಶನಿ ನಡಿ ಆಚೆ, ಬಾಯಿ ಮುಚ್ಕೊಂಡ್ ನಡಿ, ನಡಿ ಆಚೆ, ತಳ್ರಿ, ನಡಿ ಆಚೆ.
ಹೋಗ್ತೀಯೋ ಇಲ್ಲೋ? Get out.
ಅತ್ತೆ, ಬಾಗಲ್ ತೆಗಿರಿ. ಮಾವ,
ಆಶಾ, ನೀನೊಬ್ಳೆ ಬಂದ್ಯಾ ಇಷ್ಟೊತ್ತಲ್ಲಿ? ಯಾಕೆ, ಏನಾಯ್ತೆ?
ಅಮ್ಮ,
ಅಯ್ಯೋ, ಯಾಕೆ ಅಳ್ತಾ ಇದೀಯಾ? ಯಾಕೆ? ಬಾ, ಒಳಗ್ ಬಾ, ಬಾ, ಒಳಗ್ ಬಾ. ಏನಾಯ್ತೆ? ಯಾಕೆ? ಯಾಕಮ್ಮ, ಏನಿದು ಗಾಯ? ಯಾರಾದ್ರೂ ಹೊಡೆದ್ರಾ? ಹೇಳೆ ಹೇಳೆ, ಯಾಕಮ್ಮ, ಏನಾಯ್ತು? ಅಯ್ಯೋ ದೇವ್ರೆ, ನೀನ್ ಬಾಯ್ ಬಿಟ್ರೆ ತಾನೇ ನನಗ್ ಗೊತ್ತಾಗೋದು. ಹೇಳಮ್ಮ.
ಅಮ್ಮ, ನಿನ್ನೆಯಿಂದ ಅನ್ನ ನೀರು ಕೊಡ್ದೆ ಉಪವಾಸ ಕೂಡ ಹಾಕಿದ್ರು. ಇವತ್ತು ಇವತ್ ಮನೆಯಿಂದ ಆಚೆ ತಳ್ಬಿಟ್ರಮ್ಮ.
ಅಯ್ಯೋ, ಎಂಥ ಪಾಪಿಗಳಮ್ಮ ಅವರು. ನೀನ್ ಯಾವ ತಪ್ಪು ಮಾಡ್ದೆ ಅಂತ ಈ ಶಿಕ್ಷೆ?
ಡ್ಯಾಡಿ ಹತ್ರ ಯಾವ್ದೋ ಡಾಕ್ಯುಮೆಂಟ್ಸ್ ಇದೆಯಂತಮ್ಮ, ಅದನ್ ಕೊಡ್ಲಿಲ್ಲ ಅನ್ನೋ ಕೋಪಕ್ಕೆ ನನ್ ಬೆಲ್ಟ್ನಿಂದೆಲ್ಲ ಹೊಡೆದು ಚಿತ್ರಹಿಂಸೆ ಕೊಡ್ತಾ ಇದ್ರಮ್ಮ. ಡ್ಯಾಡಿ ಲಾಕಪ್ ಹೋದಾಗ್ಲಿಂದ ಆ ಮನೆ ನನಗ್ ನರ್ಕ ಆಗಿದೆ, ನರ್ಕ ಆಗಿದೆಯಮ್ಮ.
ಅಯ್ಯೋ ಚಂಡಾಲ, ರಾಕ್ಷಸ, ತುಂಬಿದ ಬಸರಿನ ಬೆಲ್ಟಲ್ಲಿ ಹೊಡೆಯಕ್ಕೆ ಅವನಿಗೆ ಹೇಗಮ್ಮ ಮನಸ್ ಬಂತು? ಅಯ್ಯೋ ದೇವ್ರೆ, ನನ್ ಮಗಳಿಗೆ ಯಾಕಪ್ಪ ಈ ಶಿಕ್ಷೆ? ಯಾವ ಪಾಪಕ್ಕೆ ಶಿಕ್ಷೆ? ನಿನ್ನೆಯಿಂದ ಉಪವಾಸ ಅಂದ್ಯಲ್ಲ, ಇರು ಬಂದೆ.
ಅನ್ನಪೂರ್ಣ, ಯಾಕೆ ಮಾತಾಡ್ತಾ ಇಲ್ಲ?
ಮನೇನೇ ಹತ್ತಿ ಉರಿತಾ ಇರುವಾಗ ಮಾತಾಡೋದಕ್ಕೆ ಏನಿದೆ? ಹೆಂಡತಿ ಮಕ್ಕಳು ಸುಖವಾಗಿರ್ಬೇಕು ಅಂತಿದ್ದಿದ್ರೆ ನೀವ್ ಹೀಗ್ ಮಾಡ್ತಾ ಇದ್ರಾ? ನಿಮಗ್ ಸ್ವಲ್ಪನಾದ್ರೂ ಹೆಂಡತಿ ಮಕ್ಕಳ ಮೇಲೆ ಪ್ರೀತಿ ಮಮತೆ ಇದೆಯಾ?
ಅಂತ ತಪ್ಪು ನಾನು ಏನ್ ಮಾಡಿದ್ದೀನಿ ನೀನೇ ಹೇಳು.
ಏನ್ ಹೇಳಿ, ನೀವ್ ನೋಡಿದ್ರೆ ಇಲ್ಲಿ ಕಬ್ಬಿಣದ ಸರಳುಗಳಿಂದ ಬಂದಿಯಾಗಿದ್ದೀರಿ.
ಅನ್ನಪೂರ್ಣ,
ಅಲ್ಲಿ ಆಶಾಗ ಅನ್ನ ಹಾಕದೆ ಚಿತ್ರಹಿಂಸೆ ಮಾಡಿ ಬೀದಿಗೆ ತಳ್ಳಿದ್ದಾರೆ. ಈ ಚಿಂತೆಲಿ ಸಾವು ಯಾವಾಗ ಬರುತ್ತೋ ಅಂತ ಒಂದೊಂದು ಕ್ಷಣನೂ ಕಾಯ್ತಿದ್ದೀನಿ. ಇಷ್ಟಾದ್ರೂ ನೀವು ನಿಮ್ ಹಠ ಬಿಡಬಾರ್ದಾ?
ಹಠಾನ? ನಾನೇನ್ ಹಠ ಮಾಡ್ತಾ ಇದ್ದೀನಿ ಅನ್ನಪೂರ್ಣ?
ನಿಮ್ಗಿನ್ನು ಯಾವ ಭಾಷೆಲಿ ಹೇಳಿ? ಅವ್ರು ಕೇಳ್ತಾ ಇರೋ ಯಾವ್ದೋ ಡಾಕ್ಯುಮೆಂಟ್ಸ್ ನ ಕೊಟ್ಬಿಟ್ಟಿದ್ರೆ ಇಷ್ಟೆಲ್ಲ ಕಷ್ಟ ಬರ್ತಿತ್ತ ನಮ್ಗೆ? ಇನ್ನು ಎಷ್ಟು ಹಿಂಸೆ ಅನುಭವಿಸ್ಬೇಕು ನಾವು?
ಅನ್ನಪೂರ್ಣ, ನಿನಗೆ ಹೇಗೆ ಹೇಳ್ಬೇಕು ನನ್ಗೆ ಗೊತ್ತಾಗ್ತಾ ಇಲ್ಲ.
ನನಗ್ ಗೊತ್ತು ರೀ, ನನಗ್ ಗೊತ್ತು. ನೀವೇನ್ ಹೇಳ್ತೀರಾ ಅಂತ ನನಗ್ ಚೆನ್ನಾಗ್ ಗೊತ್ತು. ಸತ್ಯ, ಧರ್ಮ, ನ್ಯಾಯ, ನೀತಿ ಇದೇ ತಾನೇ ನೀವ್ ಹೇಳೋದು. ನಿಮ್ ಕೈ ಹಿಡ್ದಾಗ್ನಿಂದ ಇದನ್ನೇ ಕೇಳಿ ಕೇಳಿ ನನ್ ಕಿವಿ ಕಿವಿಡಾಗೋಯ್ತು. ಇದ್ರಿಂದಾನೇ ನಮ್ ಸಂಸಾರ ದಿಕ್ಕಾಪಾಲಾಗೋಯ್ತು.
ನೋಡು, ಈಗ ನಾನು ಹೇಳೋದನ್ನ
ಬೇಡಿ, ನೀವ್ ಹೇಳೋದು ಬೇಡಿ, ನಾನ್ ಕೇಳೋದು ಇಲ್ಲ. ಕೊಲೆಗಡುಕರು, ಮೋಸಗಾರರು, ದೇಶದ್ರೋಹಿಗಳು ಎಲ್ಲ ರಾಜವೈಭವದಲ್ಲಿ ಮೆರೀತಾ ಇರುವಾಗ ನ್ಯಾಯ ಧರ್ಮ ಅಂತ ಸೆರೆ ಮನೇಲಿ ಬಿದ್ಕೊಂಡು ಹೆಂಡತಿ ಮಕ್ಕಳನ್ನ ಬೀದಿಲಿ ಬಿಸಾಡೋ ನಿಮ್ಮ ನ್ಯಾಯ ಧರ್ಮನ ತಗೊಂಡೋಗಿ ತೊಟ್ಟಿಲ್ ಬಿಸಾಕ್ರಿ. ಈಗ್ಲಾದ್ರೂ ಅವ್ರು ಕೇಳೋದನ್ನ ಕೊಟ್ಬಿಡಿ, ಇಲ್ಲ ಒಂದು ತೊಟ್ಟು ವಿಷನಾದ್ರೂ ಕೊಟ್ಟು ಒಂದೇ ಸಲ ನಮ್ಮನ್ನ ಸಾಯಿಸ್ಬಿಡಿ.
ಅನ್ನಪೂರ್ಣ ಪ್ಲೀಸ್ ನನ್ನ ಮಾತು ಕೇಳಿ. ಅನ್ನಪೂರ್ಣ ನಿಂತ್ಕೋ. ನೀನು ನನ್ನ ಅರ್ಥ ಮಾಡ್ಕೊಂಡಿಲ್ವಲ್ಲೇ? ಛೇ.
ಏ ವಿಶ್ವನಾಥ್, ಸುಖ ಶಾಂತಿ ನೆಮ್ಮದಿ ಸಿಗ್ಬೇಕು ಅಂದ್ರೆ ಅದಕ್ಕಿದೇ ಮೊದ್ದು. ಹಾಕೊಡು, ತಗಲ್ಸ ಗ್ಲಾಸ.
ಎಸ್,
ವಿಶ್ವನಾಥ್, ಆ ರಾಜಶೇಖರ್ನೊಬ್ಬನ್ ಮುಗಿಸ್ಬಿಟ್ರೆ ನಮ್ಮ ದಾರಿಗೆ ಯಾವ ಕಂಟಕನೂ ಇರಕ್ಕಿಲ್ಲ. ಆಮೇಲೆ ನಾವ್ ಅನ್ಕೊಂಡಂಗೆ ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡ್ಬೋದು.
ಅವನ್ನ ಮುಗ್ಸೋದಕ್ಕೆ ಎಲ್ಲಾ ಏರ್ಪಾಡ್ ಮಾಡಿದೀನಿ ಸರ್. ಅವನ್ ಪಾತಾಳದಲ್ಲಿ ಹೊಕ್ಕಿದ್ರು ನಮ್ ಜನ ಅವನ್ನ ಹುಚ್ಚನಾಯಿ ಬೇಟೆ ಆಡ್ದಂಗ್ ಬೇಟೆ ಆಡಿ ಅವನ್ನ ಮುಗಿಸ್ಬಿಡ್ತಾರೆ.
Good, very very good. ಆದಷ್ಟು ಬೇಗ ಆ ಕೆಲಸ ಮಾಡಿ ಮುಗಿಸ್ಬಿಡು. ಅವನು ನಮ್ಮ ಮೇಲೆ ಇದೇ ರೀತಿ ಸೇಡ್ ಇಟ್ಕೊಂಡಿರ್ತಾನೆ, ನಮ್ಮನ್ ಮುಗಿಸ್ಬೇಕು ಅಂತ ಹೊಂಚಾಗ್ತಾ ಇರ್ತಾನೆ. ನಾವು ಅವನ್ನ ಮುಗಿಸೋವರೆಗೂ ನೀನು ನಾನು ಸೇರೋದ್ ಬೇಡ, ದೂರವಾಗಿ ಇರೋಣ. ಏನಂತೆ ವಿಶ್ವನಾಥ್?
Okay sir.
ತಗಲ್ಸು.
Vishwanath here.
ಯೋ ವಿಶ್ವನಾಥ್, ನಾನಪ್ಪ ರಂಗನಾಥ್ ಮಾತಾಡ್ತಿರೋದು. ಒಂದ್ ಇಂಪಾರ್ಟೆಂಟ್ ವಿಷಯ. ಆ ಹಂಗೆಲ್ಲ ಫೋನಲ್ಲಿ ಹೇಳಕ್ ಆಯ್ಕಿಲ್ಲ, ಮುಕ್ತಾನೆ ಮಾತಾಡ್ಬೇಕು. ಇವ ಸಂಜೆ ಐದ್ ಗಂಟೆಗೆ ಕನಕಪುರ ರೋಡಲ್ಲಿ ಆ ಆ ವೈಟ್ ಹೌಸ್ ಇದೆಯಲ್ಲ, ಅಲ್ಲಿಗೆ ಬಂದ್ ಸೇರ್ಬಿಡು. Very very ಆ ಅದೇ ಅದೇ ಬಂದ್ಬಿಡಪ್ಪ, ಮರಿಬೇಡ.
confidential sir? ಓಕೆ ಸರ್, ಡೆಫಿನೆಟ್ ಆಗಿ ಬರ್ತೀನಿ.
ನನ್ನ ಮಗನೇ ಬಾ.
D I G Vishwanath here. Rajashekhar ನನ್ನನ್ನು ಫಾಲೋ ಮಾಡ್ತಾ ಇದ್ದಾನೆ. ನಾನು ಕನಕಪುರ ರೋಡಲ್ಲಿ ಹೋಗ್ತಾ ಇದ್ದೀನಿ. Send me the mobile police immediately. Yes, quick.
ಜೀವ ಸಹಿತ ಚರ್ಮ ಸುರಿದು ಉಪ್ಪು ಹಾಕಿಸ್ತೀನಿ ಅಂತ ಹೇಳ್ದೆ ಇಲ್ಲ, ಈಗ ನಾನ್ ಹಾಕ್ತೀನಿ. ಆದ್ರೆ ಸರ್ಕಾರ ಕೊಟ್ಟಿರೋ ಈ ರಕ್ಷಾ ಕವಚದ ಮೇಲಲ್ಲ, ಮೋಸ, ವಂಚನೆ, ಕಲ್ಮಶ ತುಂಬಿರೋ ಈ ನಿನ್ ದೇಹದ ಮೇಲೆ. Remove it.
ಬೇಡ Rajashekhar,
I said remove your uniform.
please ಬೇಡ.
ನೋವಾಗತ್ತಲ್ಲ, ನೋವಾಗತ್ತಲ್ಲ. ಒಂದೇ ಒಂದು ಏಟ್ಗೆ ಎಷ್ಟೊಂದು ಕಿರ್ಚ್ಕೊಂಡ್ಬಿಟ್ಟಿಯಲ್ಲ.
ಬೇಡ ರಾಜಶೇಖರ್,
ನನ್ನ ಮಗಳು ತುಂಬ ಗರ್ಭಿಣಿ, ಅವಳನ್ನ ಇದೇ ಪೊಲೀಸ್ ಬೆಲ್ಟಲ್ಲಿ ಎಷ್ಟೊಂದು ಏಟ್ಗಳು ಹೊಡೆದೆ. ಅವಳು ಎಷ್ಟು ನೋವು ಅನುಭವಿಸಿರ್ಬೇಕು, ನನ್ನ ಮಗಳು ಎಷ್ಟು ನೋವು ಅನುಭವಿಸಿರ್ಬೇಕು.
ನನ್ ಬಿಟ್ಬಿಡು ರಾಜಶೇಖರ್, ರಾಜಶೇಖರ್ ನನ್ನನ್ನು ಬಿಟ್ಬಿಡು, ನನ್ನನ್ನೇನು ಮಾಡ್ಬೇಡ ಪ್ಲೀಸ್ ರಾಜಶೇಖರ್.
ನಿನ್ನ ಬಿಟ್ಬಿಡ್ಬೇಕಾ?
ಆ ಬೇಡ ರಾಜಶೇಖರ್, ನನ್ನನ್ನು ಬಿಟ್ಬಿಡು.
ನನ್ನ ಹೆಂಡತಿ ಮಕ್ಕಳನ್ನ ಜೀವಂತವಾಗಿ ಸುಟ್ಟು ಹಾಕ್ತಾ ಇಲ್ಲ, ನಿನ್ನ ಬಿಟ್ಬಿಡ್ಬೇಕಾ?
ಹಾ ಕೊಲ್ಬೇಡ, ಬಿಟ್ಬಿಡು ರಾಜಶೇಖರ್,
ಬಿಟ್ಬಿಡ್ಲಾ? ನಿನ್ನ ಬಿಟ್ಬಿಡ್ಲಾ?
ಬಿಟ್ಬಿಡು, ನಿನ್ನ ಕೈ ಮುಗಿತೀನಿ ರಾಜಶೇಖರ್, ಬಿಟ್ಬಿಡು.